ಇವತ್ತಿನ ದಿವಸ ಬಹಳ ಸಂತೋಷದ ದಿವಸ, ಸಂಭ್ರಮದ ಆಚರಣೆಯನ್ನು ನಾವೆಲ್ಲ ಸೇರಿ ಜಾತ್ಯತೀತ ಜನತಾ ಪಕ್ಷದ ನಮ್ಮ ಅಧ್ಯಕ್ಷರು ದೀಪಕ್ ಸಿಂಗ್ ಅವರು, ನಮ್ಮ ಎಲ್ಲ ನಾಯಕರು ನಾಯಕಿಯರೆಲ್ಲ ಸೇರಿ ನಾವು ಇವತ್ತು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತಾಯಿ ಕೋಟೆ ಮಾರಿಕಾಂಬೆ ಶಿವಮೊಗ್ಗ ಮತ್ತು ಮಲೆನಾಡಿನ ಸುತ್ತಮುತ್ತಲ ಎಲ್ಲ ಜಿಲ್ಲೆಗಳ ಒಂದು ಆಶೀರ್ವಾದವನ್ನು ಕೊಡುವಂತಹ ದೇವಿ ಕೋಟೆ ಮಾರಿಕಾಂಬಾ ದೇವಿ. ಇಲ್ಲಿ ನಮ್ಮ ನಾಯಕರಾದ ಮಾಜಿ ಮುಖ್ಯಮಂತ್ರಿಗಳಾದ ಮತ್ತು ಇಂದಿನ ಕೇಂದ್ರದ ಸಚಿವರಾದ ಕುಮಾರಣ್ಣ ಅವರ ಹುಟ್ಟಿದಹಬ್ಬದ ಆಚರಣೆಯನ್ನ ನಾವು ಇಲ್ಲಿ ತಾಯಿಯಲ್ಲಿ ಪೂಜೆಯನ್ನ ಮಾಡಿ, ನಾವೆಲ್ಲರೂ ಕೂಡ ದೇವಿಗೆ ಪ್ರಾರ್ಥನೆಯನ್ನ ಮಾಡಿ ಅವರಿಗೆ ಆರೋಗ್ಯವನ್ನು ಕೊಡಿ ಮತ್ತು ಮುಂದಿನ ಮುಖ್ಯಮಂತ್ರಿಗಳನ್ನು ಆಗಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅಂತೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ನಿಜಕ್ಕೂ ಇವತ್ತು ಸಂಭ್ರಮದ ಸಂತಸದ ದಿವಸ. ತಾಯಿ ಹೃದಯ ಇರುವಂತಹ ಒಬ್ಬ ರಾಜಕಾರಣಿ, ಅದರಲ್ಲೂ ಮಾಜಿ ಮುಖ್ಯಮಂತ್ರಿಗಳಾದಂಥವರು, ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವಂಥವರು, ಈ ಹೃದಯವನ್ನು ಇಟ್ಕೊಂಡವರು ನಾವು ಬಹಳ ವಿರಳ, ಹುಡುಕಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬನಲ್ಲಿಯೂ ಪ್ರೀತಿಯಿಂದ ಮಾತನಾಡಿಸ್ತಾ ಅವರ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ಒಬ್ಬ ನಾಯಕರು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ನಾವು ನೀವೆಲ್ಲರೂ ನೋಡಿರುವಂತಹ ಕುಮಾರಣ್ಣ. ಹಾಗಾಗಿ ಇವತ್ತು ವಿಶೇಷವಾಗಿ ಅವರಿಗೆ ಹುಟ್ಟಿದ ಹಬ್ಬದ ದಿನ ಇವತ್ತು ದೇವಿಯ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿಂದ ಈಗ ನಮ್ಮ ಶಾರದಾದೇವಿ ಅಂಧರ ವಿಕಾಸ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಅಂಧ ಮಕ್ಕಳ ಊಟದ ಒಂದು ವ್ಯವಸ್ಥೆ ಮತ್ತು ಅವರಿಂದ ಕುಮಾರಣ್ಣನವರ ಹುಟ್ಟಿದ ಹಬ್ಬವನ್ನು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಅಲ್ಲಿಗೆ ಮತ್ತೆ ಬರಬೇಕು, ಅಲ್ಲಿ ಕುಮಾರಣ್ಣನ ಹುಟ್ಟಿದ ಹಬ್ಬದ ಆಚರಣೆಗೆ ತಾವು ಕೂಡ ಭಾಗಿಯಾಗಬೇಕು. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಕುಮಾರಣ್ಣ ಅವರ ಮೇಲೆ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ನಮಸ್ಕಾರ.
ಎಚ್.ಡಿ. ಕುಮಾರಸ್ವಾಮಿ ಅವ್ರಿಗೆ, ಬೋಲೋ ಎಚ್.ಡಿ. ಕುಮಾರಸ್ವಾಮಿ ಕೆ, ಬೋಲೋ ಎಚ್.ಡಿ. ಕುಮಾರಸ್ವಾಮಿ ಕೆ, ಬೋಲೋ ಕೋಟೆ ಮಾರಿಕಾಂಬ ಕೆ, ಬೋಲೋ ಕೆ.ಬಿ. ಪ್ರಸನ್ನ ಕುಮಾರ್ ಕೆ, ಬೋಲೋ ಕರ್ದಾನ್ ಗೋಪಾಲ್ ಕೆ, ಬೋಲೋ ಜೆಡಿಎಸ್ ಪಾರ್ಟಿ ಕೆ, ಬೋಲೋ ಎಚ್.ಡಿ. ಕುಮಾರಸ್ವಾಮಿ ಕೆ,
ಇಲ್ಲ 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 ನೋಡಿ.
ಬೋಲೋ ಎಚ್.ಡಿ. ದೇವೇಗೌಡರಿಗೆ.
ಮುಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿಗೆ.
ಮುಂದಿನ MLA Prasanna ಕುಮಾರ್ಗೆ, ಮುಂದಿನ MLA Prasanna ಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣಂಗೆ, ಮುಂದಿನ ಶಾಸಕರಾಗುವಂತ ಕೆ.ಬಿ. ಪ್ರಸನ್ನ ಕುಮಾರ್ ಅವ್ರಿಗೆ, ನಮ್ಮೆಲ್ಲ ನಾಯಕರಾದಂತ ಕುಮಾರಣ್ಣನ್ಗೆ, ವರದಾನ್ ಗೋಪಾಲ್ ಅಣ್ಣಂಗೆ, ವರದಪ್ಪನ ನಾಯಕಿಗೆ.
ಅಣ್ಣ ಇಲ್ಲಿ.
ನಮ್ಮ ಕುಮಾರಸ್ವಾಮಿ ಅವರು ಹುಟ್ಟಿದಬ್ಬ.